ಕುಮಟಾ ತಾಲೂಕಿನ ಹೊಲನಗದ್ದೆಯಲ್ಲಿ ನರೇಗಾ ಕೂಲಿಕಾರರ ಮಕ್ಕಳ ಆರೈಕೆಗಾಗಿ ನಿರ್ಮಿಸಲಾದ ಶಿಶುಪಾಲನಾ ಕೇಂದ್ರ ಕೂಸಿನ ಮನೆಯನ್ನು ಶಾಸಕ ದಿನಕರ ಶೆಟ್ಟಿ ಅವರು ಉದ್ಘಾಟಿಸಿದರು. ಹೊಲನಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಡ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ವಿವೇಕ ಕೊಠಡಿಯನ್ನು ಹಾಗೂ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ನರೇಗಾ ಕೂಲಿಕಾರರ ಮಕ್ಕಳ ಆರೈಕೆಗಾಗಿ ನಿರ್ಮಿಸಲಾದ ಶಿಶುಪಾಲನಾ ಕೇಂದ್ರ ಕೂಸಿನ ಮನೆಯನ್ನು ಶಾಸಕ ದಿನಕರ ಶೆಟ್ಟಿ ಅವರು ಮಂಗಳವಾರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಶಾಸಕರು, ಯಾವ ಸರ್ಕಾರವೇ ಆಗಿರಲಿ ಶಿಕ್ಷಣ ಹಾಗೂ ಆರೋಗ್ಯ ಕ್ಷೇತ್ರದ ಸುಧಾರಣೆಗೆ ಪ್ರಥಮ ಆದ್ಯತೆಯಾಗಿ ಸ್ವೀಕರಿಸಿ ಕೆಲಸ ಮಾಡುತ್ತಾ ಬಂದಿದೆ. ಪಠ್ಯಪುಸ್ತಕ ಹಾಗೂ ಸಮವಸ್ತ್ರವನ್ನು ಉಚಿತವಾಗಿ ಒದಗಿಸುವುದು, ಮಧ್ಯಾಹ್ನದ ಬಿಸಿಯೂಟ ನೀಡುವುದು, ಹಾಲು, ಮೊಟ್ಟೆ ಹೀಗೆ ಪೌಷ್ಟಿಕ ಆಹಾರಗಳ ವಿತರಣೆ ಇವೆಲ್ಲವನ್ನೂ ಸರ್ಕಾರವು ವಿದ್ಯಾರ್ಥಿಗಳೆಲ್ಲರೂ ಶಿಕ್ಷಣವನ್ನು ಪಡೆಯಬೇಕು ಎನ್ನುವ ಸದುದ್ದೇಶದಿಂದ ನೀಡುತ್ತಿದೆ. ಯಾವ ಮಗುವು ಶಿಕ್ಷಣದಿಂದ ವಂಚಿತ ಆಗಬಾರದು ಎನ್ನುವ ಕಾರಣಕ್ಕಾಗಿ ಸರ್ಕಾರವು ಸಕಲ ರೀತಿಯಲ್ಲಿ ಕಾಳಜಿ ವಹಿಸುತ್ತಿದೆ. ಸುಸಜ್ಜಿತ ವರ್ಗಕೋಣೆಯು ಮಕ್ಕಳ ಕಲಿಕೆಗೆ ಪೂರಕ ವಾತಾವರಣವನ್ನು ಕಲ್ಪಿಸುತ್ತದೆ. ಇದಕ್ಕಾಗಿ ನಿಕಟಪೂರ್ವ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ವಿವೇಕ ಶಾಲೆ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಇದರ ಅಡಿಯಲ್ಲಿ ಕುಮಟಾ ತಾಲೂಕಿನಲ್ಲಿ 27 ವಿವೇಕ ಕೊಠಡಿಗಳು ನಿರ್ಮಾಣವಾಗಿದೆ. ತಂದೆ ತಾಯಿ ಇಬ್ಬರು ಕೂಲಿ ಕಾರ್ಮಿಕರಿದ್ದಾಗ ಮಕ್ಕಳನ್ನು ಪೋಷಣೆ ಮಾಡುವುದು ಕಷ್ಟವಾಗುತ್ತದೆ. ಅಂತಹ ಪಾಲಕರ ನೆರವಿಗಾಗಿ ಶಿಶು ಪಾಲನಾ ಕೇಂದ್ರವನ್ನು ಸ್ಥಾಪಿಸಲಾಗಿದೆ. ಇದರ ಪ್ರಯೋಜನವನ್ನು ತಾಯಂದಿರು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದರು, BC Nagesh ಅವರು ಶಿಕ್ಷಣ ಸಚಿವರಾಗಿದ್ದರು, ಪೂಜಾರಿ ಅವರು ಜಿಲ್ಲಾ ಮಂತ್ರಿಗಳಾಗಿದ್ದರು, ನಾನು ಈ ಕ್ಷೇತ್ರದ ಶಾಸಕನಾಗಿದ್ದೆ. ವತಿಯಿಂದ ನನ್ನ ತಾಲೂಕಿಗೆ ಅತಿ ಹೆಚ್ಚು ವಿವೇಕ ಕೊಠಡಿಗಳನ್ನು ಮಂಜೂರಿ ಮಾಡಿಸ್ಕೊಂಡು ಬಂದು ಆ ಸಂದರ್ಭದಲ್ಲಿ ಎಲ್ಲ ಕಡೆ ನಾವು ಶಂಕುಸ್ಥಾಪನೆಯನ್ನು ಮಾಡಿ ಕೆಲವಷ್ಟು ಮುಗಿಸಿದ್ವಿ. ಆದರೆ ಉದ್ಘಾಟನೆ ಮಾಡಲಿಕ್ಕೆ ಕೆಲವಷ್ಟು ಕಾರಣಗಳಿಂದ ಬರ್ಲಿಕ್ಕೆ ಆಗಿರಲಿಲ್ಲ. ಸಮಯ ಈಗ ಕೂಡಿ ಬಂತು. ಅದಕ್ಕೆ ಕೊಠಡಿಯನ್ನ ಮಂಜೂರಿ ಮಾಡಿಸ್ಕೊಡುವಂತ ಕೆಲಸ ಮಾಡಿದೆ. ಈಗಾಗಲೇ ನಾನು ತೆಪ್ಪ ಬಹಳ ಸಮೀಪ ಇದೆ ಇಲ್ಲಿಂದ, ಅಲ್ಲೂ ಸಹ ಒಂದು ವಿವೇಕ ಕೊಠಡಿಯನ್ನ ಕೊಟ್ಟು ಅದರ ಉದ್ಘಾಟನೆಯನ್ನ ಮಾಡಿ ಬಂದಿದ್ದೇವೆ. ಆಮೇಲೆ ವನ್ನಳ್ಳಿಯಲ್ಲಿ ಒಂದು ವಿವೇಕ್ ಕೊಠಡಿ, ಹೀಗೆ ನನ್ನ ತಾಲೂಕಿನಲ್ಲಿ 27 ವಿವೇಕ ಕೊಠಡಿಗಳನ್ನು ತಂದು ನಿರ್ಮಾಣವನ್ನ ಮಾಡಿ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಎನ್ನುವಂಥದ್ದು ಎಲ್ಲ ಸರ್ಕಾರದ, ಅದು ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಜನತಾದಳ ಸರ್ಕಾರ ಇರಲಿ.
ಆದರೆ ನಮ್ಮ ಸರ್ಕಾರ ಕೇವಲ ಬಾಯಿ ಮಾತಿನಲ್ಲಿ ಶಿಕ್ಷಣಕ್ಕೆ ನಾವು ಆದ್ಯತೆಯನ್ನು ಕೊಡೋದು ಅನ್ನುವಂಥದ್ದನ್ನ ಹೇಳೋದ್ರ ಜೊತೆಗೆ ಈ ರೀತಿ ವಿವೇಕ ಕೊಠಡಿಗಳನ್ನ ಎಲ್ಲಿ ಮಣ್ಣಿನ ಗೋಡೆ ಇದೆ, ಎಲ್ಲಿ ಕಟ್ಟಡ ಸರಿ ಇಲ್ಲ, ಅದನ್ನು ಕೊಡುವಂತ ಕೆಲಸ ನಮ್ಮ ಸರ್ಕಾರ ಹಿಂದೆ ಮಾಡಿತ್ತು. ಅದರ ಉದ್ಘಾಟನೆಯನ್ನ ಮಾಡಲಿಕ್ಕೆ ಈಗ ನೀವೆಲ್ಲರೂ ನನಗೆ ಮೂರನೇ ಬಾರಿ ಈ ಕ್ಷೇತ್ರದ ಶಾಸಕನಾಗಿ ಮಾಡಿದ್ರಿಂದ ಮತ್ತೆ ಅದರ ಉದ್ಘಾಟನೆಯನ್ನು ಮಾಡುವಂತ ಒಂದು ಅವಕಾಶವನ್ನ ನೀವೆಲ್ಲ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಿಮ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ.
ಸಭಾ ಕಾರ್ಯಕ್ರಮದ ನಂತರ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಬಿಸಿಯೂಟ ಬಡಿಸಿದ ಶಾಸಕರು ತಾವು ಕೂಡ ಮಕ್ಕಳೊಂದಿಗೆ ಕುಳಿತು ಊಟ ಮಾಡಿದ್ರು. ಹೊಲನಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಂಎಂ ಹೆಗಡೆ, ಉಪಾಧ್ಯಕ್ಷ ಮಹಾಂತೇಶ್ ಹರಿಕಾಂತ, ಡಿಡಿಪಿಐ ಎಂಜಿ ನಾಯಕ, ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ಎಲ್ ಭಟ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ನಾಗರತ್ನ ನಾಯಕ, ಜಿಲ್ಲಾ ಪಂಚಾಯತ್ ಸಹಾಯಕ ಅಭಿಯಂತರ ದೀಪಾ ಶೆಟಗೇರಿ, ಹೊಲದಗದ್ದೆ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಶುಭಲಕ್ಷ್ಮಿ ಹಳಕಾರ್, ದೀಪಾ ಹಿಣಿ, ದತ್ತಾತ್ರೇಯ ಪಟಕಾರ್, ಶ್ರೀಕಾಂತ್ ಮಡಿವಾಳ್, ಸಾವಿತ್ರಿ ಪಟಕಾರ್, ಅನ್ನಪೂರ್ಣ ನಾಯ್ಕ್, ಪಿಡಿಒ ನಾಗರಾಜ್ ನಾಯ್ಕ್, ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷ ಮಾರುತಿ ಶೆಟ್ಟಿ, ಮುಖ್ಯ ಶಿಕ್ಷಕಿ ಶಶಿಕಲಾ ಭಂಡಾರಿ, ಊರಿನ ಪ್ರಮುಖರಾದ ರಾಮ ಮಡಿವಾಳ, ಡಾಕ್ಟರ್ ರವಿರಾಜ್ ಖಡ್ಡೆ, ವೆಂಕಟರಮಣ ಪಟ್ಕಾರ್ ಹಾಗೂ ಇತರರು ಇದ್ದರು. Canara Plus News, Kumta.